ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇನ್ಮುಂದೆ ಟ್ರ್ಯಾಕ್ಟರ್ ವಾಹನ ಚಾಲಕರು ಬೇಕಾಬಿಟ್ಟಿಯಾಗಿ ಸೌಂಡ್ ಹಚ್ಚಿ ಕಿರಿಕಿರಿ ಮಾಡಿದರೆ ಬೀಳುತ್ತೆ ಕೇಸ್. ಹುಕ್ಕೇರಿ ಪೊಲೀಸರಿಂದ ಸೌಂಡ್ ಬಾಕ್ಸ್, ಟೇಪ್ ರಿಕಾರ್ಡರ್ ಜಪ್ತಿ, ಚಾಲಕನ ಮೇಲೆ ಪ್ರಕರಣ ದಾಖಲು. ಬೇಕಾಬಿಟ್ಟಿ ಸೌಂಡ್ ಹಚ್ಚಿದ್ರೆ ಅಂತವರ ವಿರುದ್ಧ ಕ್ರಮ, ಚಾಲಕರಿಗೆ ಖಡಕ್ ಎಚ್ಚರಿಕೆ ನೀಡಿದ ಹುಕ್ಕೇರಿ ಪೊಲೀಸರು. ಸಾರ್ವಜನಿಕರಿಗೆ ನಿತ್ಯ ಕಿರಿಕಿರಿ ಮಾಡುವ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ವಾಹನಗಳಲ್ಲಿ ಕರ್ಕಶ ಸೌಂಡ್ ಹಚ್ಚಿ ಕಿರಿಕಿರಿ ಮಾಡುವ ಚಾಲಕರ ಮೇಲೆ ಬಿತ್ತು ಕೇಸ್. ಸಾರ್ವಜನಿಕರಿಗೆ ನಿತ್ಯ ಕಿರಿಕಿರಿ ಉಂಟು ಮಾಡುವ ರೀತಿಯಲ್ಲಿ ಸೌಂಡ್ ಹಚ್ಚಿಕೊಂಡು ಹೋಗುತ್ತಿರುವ ಟ್ರ್ಯಾಕ್ಟರ್ ವಾಹನಗಳನ್ನು ಇಂದು ಪಂಚರ ಹಿರಿಯರ ಸಮಕ್ಷಮದಲ್ಲಿ ಸೌಂಡ್ ಬಾಕ್ಸ್ ಮತ್ತು ಟೇಪನ್ನು ಜಪ್ತ್ ಮಾಡಿದ ಹುಕ್ಕೇರಿ ಪೊಲೀಸರು. ಪೊಲೀಸ್ ಕಾಯ್ದೆಯಡಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಚಾಲಕನ ಮೇಲೆ ಬಿತ್ತು ಕೇಸ್. ಹುಕ್ಕೇರಿ ಪೊಲೀಸ್ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರ್ ನೇತೃತ್ವದ ತಂಡ ಇಂದು ಸಾರ್ವಜನಿಕ ರಸ್ತೆಯಲ್ಲಿ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಸಂಖ್ಯೆ KA 71 T 1645 ಇದರ ಚಾಲಕ ತನ್ನ ಟ್ರ್ಯಾಕ್ಟರ್ದಲ್ಲಿ ಸೌಂಡ್ ಬಾಕ್ಸ್ನಲ್ಲಿ ಹೆಚ್ಚಿ ಸೌಂಡ್ ಹಚ್ಚಿ ಸಾರ್ವಜನಿಕರು, ಪ್ರಯಾಣಿಕರಿಗೆ ಕಿರಿಕಿರಿ ಉಂಟು ಮಾಡಿದ್ದ. ಈ ಕರ್ಕಶ ರೀತಿಯಲ್ಲಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದ ಚಾಲಕನಿಗೆ ಮೇಲೆ ಪ್ರಕರಣ ದಾಖಲು. ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಖಡಕ್ ಎಂಟ್ರಿಯಿಂದಾಗಿ ರಸ್ತೆ ಮೇಲೆ ಟ್ರ್ಯಾಕ್ಟರ್ ಹಾಗೂ ವಾಹನಗಳಲ್ಲಿ ಬೇಕಾಬಿಟ್ಟಿ ಜೋರಾಗಿ ಕರ್ಕಶ ಸೌಂಡ್ ಹಚ್ಚಿ ವಾಹನ ಚಲಾಯಿಸುವವರಿಗೆ ಹುಕ್ಕೇರಿ ಪೊಲೀಸ್ ಠಾಣೆ ಪೊಲೀಸರಿಂದ ಚಾಲಕರಿಗೆ ಎಚ್ಚರಿಕೆ. ಸೌಂಡ್ ಬಾಕ್ಸ್, ಟೇಪ್ ರಿಕಾರ್ಡರ್ ಜಪ್ತಿ, ಚಾಲಕನ ಮೇಲೆ ಪ್ರಕರಣ ದಾಖಲು. ಇನ್ನು ಮುಂದೆ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡುವವರ ಮೇಲೆ ಪೊಲೀಸರಿಂದ ಕಠಿಣ ಕ್ರಮದ ಎಚ್ಚರಿಕೆ. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.